ಹರೇ ಕೃಷ್ಣ. ಭಗವಾನ್ ಶ್ರೀರಾಮನು ವಿಷ್ಣುವಿನ ಏಳನೇ ಅವತಾರ. ಅವನ ಜನನವು ರಾಕ್ಷಸ ರಾಜ ರಾವಣನ ಮರಣದ ಉದ್ದೇಶವಾಗಿತ್ತು. ರಾವಣನು ರಾಕ್ಷಸನಾಗಿದ್ದನು. ಅವನು ತನ್ನ ಭಕ್ತಿಯ ಮೂಲಕ ಸಾಟಿಯಿಲ್ಲದ ಶಕ್ತಿಯನ್ನು ಗಳಿಸಿದ್ದನು. ಅವನ ಆಳ್ವಿಕೆಯಲ್ಲಿ ಯಾರೂ ಸುರಕ್ಷಿತವಾಗಿರಲಿಲ್ಲ. ಅವನು ದೇವದೂತರು, ಋಷಿಗಳು, ಸನ್ಯಾಸಿಗಳು ಮತ್ತು ಸಾಮಾನ್ಯ ಗ್ರಾಮಸ್ಥರ ಮೇಲೆ ದಾಳಿ ಮಾಡುತ್ತಿದ್ದನು. ಅವನ ಕಾರ್ಯಗಳು ಇತರ ರಾಕ್ಷಸರಿಗೆ ಆತ್ಮವಿಶ್ವಾಸವನ್ನು ನೀಡಿತು ಮತ್ತು ಅವರ ಸಂಖ್ಯೆಗಳು ಮತ್ತು ಚಟುವಟಿಕೆಗಳು ಬೆಳೆದವು. ರಾಮನು ಈ ರಾಕ್ಷಸರ ಯುಗವನ್ನು ಅಂತ್ಯಗೊಳಿಸಿದನು. ರಾಮನು ಅಯೋಧ್ಯ ರಾಜ ದಶರಥನಿಗೆ ಜನಿಸಿದನು. ದಶರಥನು ತನ್ನ ಬಲವಾದ ಸದ್ಗುಣಗಳು ಮತ್ತು ತತ್ವಗಳಿಗೆ ಹೆಸರುವಾಸಿಯಾಗಿದ್ದನು. ರಾಮ ಮತ್ತು ಅವನ ಸಹೋದರರು ಅವರನ್ನು ಮೆಚ್ಚುತ್ತಾ ಬೆಳೆದರು. ಗುರು ವಸಿಷ್ಠರು ರಾಮನನ್ನು ಸೀತೆಯ ಸ್ವಯಂವರಕ್ಕೆ ಕರೆದೊಯ್ದರು. ಸೀತೆಯ ತಂದೆ ಜನಕನು ಆಹ್ವಾನಿತ ರಾಜಕುಮಾರರಿಗೆ ಒಂದು ಷರತ್ತನ್ನು ಹಾಕಿದನು. ಸೀತೆ ತನ್ನ ಬಾಲ್ಯದಲ್ಲಿ ಎತ್ತಿದ್ದ ಬಿಲ್ಲನ್ನು ಅವರು ಎತ್ತಬೇಕಾಗಿತ್ತು. ಬಿಲ್ಲು ಪಿನಾಕ ಎಂಬ ಶಿವನ ಆಯುಧವಾಗಿತ್ತು. ಅನೇಕ ರಾಜಕುಮಾರರು ಪ್ರಯತ್ನಿಸಿದರು ಮತ್ತು ವಿಫಲರಾದರು. ಕೊನೆಗೆ ರಾಮ ಅದನ್ನು ಎತ್ತಲು ಪ್ರಯತ್ನಿಸಿದನು. ಅವನು ಬಿಲ್ಲಿನತ್ತ ನಡೆದಾಗ ಅದರಲ್ಲಿ ಶಿವನ ಉಪಸ್ಥಿತಿಯನ್ನು ಅವನು ಅನುಭವಿಸಿದನು. ಆದ್ದರಿಂದ ಅವನು ಶಿವನಿಗೆ ಗೌರವದಿಂದ ತನ್ನ ಕೈಯನ್ನು ಮಡಿಚಿ ತನ್ನ ಬಿಲ್ಲು ಎತ್ತಲು ಅವನ ಅನುಮತಿಯನ್ನು ಕೇಳಿದನು. ಅಂತಹ ವಿನಯವೇ ರಾಮ ಅದನ್ನು ಎತ್ತಲು ಸಾಧ್ಯವಾಯಿತು. ಅವನು ಅದನ್ನು ಎತ್ತಿದ್ದಲ್ಲದೆ ಮುರಿದು ಹಾಕಿದನು. ಇದರಿಂದ ಕೋಪಗೊಂಡ ಪರಶುರಾಮನು ಜನಕನಿಗೆ ಬಿಲ್ಲು ಕೊಟ್ಟು ಬಿಲ್ಲು ಮುರಿದವರನ್ನು ಕೊಲ್ಲುವ ಉದ್ದೇಶದಿಂದ ಅವನು ನ್ಯಾಯಾಲಯಕ್ಕೆ ಹಾಜರಾದನು. ಆದರೆ ರಾಮನೊಂದಿಗೆ ಮಾತನಾಡಿದ ನಂತರ ರಾಮ ವಿಷ್ಣುವಿನ ಅವತಾರ ಎಂದು ಅರಿವಾಯಿತು. ಅವನು ತನ್ನ ಕೋಪಕ್ಕೆ ಕ್ಷಮೆಯಾಚಿಸಿ ಸಮಾಧಾನದಿಂದ ಹಿಂದಿರುಗಿದನು. ಕೆಲವು ವರ್ಷಗಳ ನಂತರ ರಾಜ ದಶರಥನು ಶ್ರೀರಾಮನನ್ನು ತನ್ನಲ್ಲಿಗೆ ಕರೆಸಿಕೊಂಡನು. ರಾಮನು ತನ್ನ ತಂದೆಯನ್ನು ಭೇಟಿಯಾಗಲು ಹೋದಾಗ ಅವನ ಕಣ್ಣಲ್ಲಿ ನೀರು ಕಾಣಿಸಿತು. ಏನಾದರೂ ಅನಾಹುತ ಸಂಭವಿಸಿದೆಯೇ ಎಂದು ಶಾಂತವಾಗಿ ದಶರಥನನ್ನು ಕೇಳಿದ. ದಶರಥನು ಕೈಕೇಯಿಗೆ ತಾನು ನೀಡಿದ ಪ್ರತಿಜ್ಞೆ ಮತ್ತು ಅವಳು ಮುಂದಿಟ್ಟ ಬೇಡಿಕೆಗಳ ಬಗ್ಗೆ ಹೇಳುತ್ತಾನೆ. ಈ ಸುದ್ದಿ ರಾಮನ ಮುಖದ ಶಾಂತತೆಯನ್ನು ತಡೆಯಲು ಸಾಧ್ಯವಾಗಲಿಲ್ಲ. ತನಗೆ ವನವಾಸವಾದರೂ ತನ್ನ ಸಹೋದರ ಭರತನಿಗೆ ಸಂತೋಷವಾಗುತ್ತದೆಯಲ್ಲ. ಸೀತೆ ಮತ್ತು ಲಕ್ಷ್ಮಣ ಇಬ್ಬರೂ ವನವಾಸದಲ್ಲಿ ಅವನೊಂದಿಗೆ ಸೇರಲು ಬಯಸಿದಾಗ ರಾಮನ ಕಾಳಜಿ ಪ್ರಾರಂಭವಾಯಿತು. ಅವರು ತಮ್ಮ ಪರವಾಗಿ ಕಷ್ಟಪಡುವುದು ಅವರಿಗೆ ಇಷ್ಟವಿರಲಿಲ್ಲ.
ಆದರೆ ಸೀತೆ ಮತ್ತು ಲಕ್ಷ್ಮಣ ಇಬ್ಬರ ಕಣ್ಣೀರು ರಾಮನು ತನ್ನೊಂದಿಗೆ ಕರೆದೊಯ್ಯುವಂತೆ ಒತ್ತಾಯಿಸಿತು. ಒಂದು ತಿಂಗಳ ವನವಾಸದ ನಂತರ ಭರತನು ರಾಮನನ್ನು ಭೇಟಿಯಾಗಲು ಬರುತ್ತಾನೆ. ಭರತನು ತಮ್ಮ ತಂದೆಯ ನಿಧನದ ದುಃಖದ ಸುದ್ದಿಯನ್ನು ತಂದರು. ಭರತನು ರಾಮನನ್ನು ಹಿಂತಿರುಗಿ ಬಂದು ಅಯೋಧ್ಯೆಯ ರಾಜನಾಗಿ ತನ್ನ ಸರಿಯಾದ ಸ್ಥಾನವನ್ನು ಪಡೆದುಕೊಳ್ಳಲು ಕೇಳುತ್ತಾನೆ. ಆದರೆ ರಾಮನು ತನ್ನ ತಂದೆಯ ವಾಗ್ದಾನವನ್ನು ಹೇಗೆ ಮುರಿಯಬಲ್ಲನು? ಮತ್ತು ಅದು ಅವನ ಕೊನೆಯ ಭರವಸೆಯನ್ನು ಸಹ ಹೇಗೆ ಮುರಿಯಲು ಸಾಧ್ಯ? ರಾಮನು ಮರಳಿ ಬರುವ ತನಕ ಅಯೋಧ್ಯೆಯನ್ನು ಆಳಲು ಭರತನನ್ನು ಹಿಂದಕ್ಕೆ ಕಳುಹಿಸುತ್ತಾರೆ ಶ್ರೀರಾಮ. ವನವಾಸದ ಹನ್ನೊಂದನೇ ವರ್ಷದಲ್ಲಿ ರಾವಣನಿಂದ ಸೀತೆಯನ್ನು ಅಪಹರಿಸಲಾಯಿತು. ರಾಮ ಸೀತೆಯನ್ನು ಎಲ್ಲೆಲ್ಲೋ ಹುಡುಕುತ್ತಿದ್ದ. ಅಂತಿಮವಾಗಿ ಅವರು ಹನುಮಂತನನ್ನು ಕಂಡುಕೊಂಡರು. ಹನುಮಂತನು ಅವರನ್ನು ವಾನರರು ಇರುವಲ್ಲಿಗೆ ಕರೆದೊಯ್ದನು. ರಾಮನು ವಾನರ ಸೇನೆಯೊಂದಿಗೆ ಲಂಕೆಯ ಮೇಲೆ ದಾಳಿ ಮಾಡಿ ರಾವಣನನ್ನು ಸೋಲಿಸಿದನು. ರಾಮ ಮತ್ತು ಸೀತೆ ಮತ್ತೆ ಒಂದಾದರು ಮತ್ತು ಅವರು ಅಯೋಧ್ಯೆಗೆ ಮರಳಿದರು. ಅವರ ಆಗಮನದ ನಂತರ ರಾಮನು ಅಯೋಧ್ಯೆಯ ರಾಜನಾಗಿ ಪಟ್ಟಾಭಿಷಿಕ್ತನಾದನು. ಸಾರ್ವಜನಿಕರ ತೃಪ್ತಿಗಾಗಿ ಸೀತೆ ತನ್ನ ಉಳಿದ ಜೀವನವನ್ನು ಬಹಿಷ್ಕರಿಸಬೇಕಾಯಿತು. ರಾಮ ಇಪ್ಪತ್ತು ವರ್ಷಗಳಿಂದ ಗಂಡನ ಕರ್ತವ್ಯವನ್ನು ಮಾಡಿದ್ದಾನೆ. ಈಗ ಅವನಿಗೆ ರಾಜನ ಕರ್ತವ್ಯವನ್ನು ಮಾಡುವ ಸಮಯ ಬಂದಿದೆ ಮತ್ತು ಒಳ್ಳೆಯ ರಾಜನು ಯಾವಾಗಲೂ ತನ್ನ ಕುಟುಂಬಕ್ಕಿಂತ ತನ್ನ ಜನರನ್ನು ಆರಿಸಿಕೊಳ್ಳುತ್ತಾನೆ. ಸೀತೆಯು ಅವನ ಭಾವನೆಗಳನ್ನು ಅರ್ಥಮಾಡಿಕೊಂಡು ಅಯೋಧ್ಯೆಯನ್ನು ತೊರೆದಳು. ಇಬ್ಬರ ಅಗಲಿಕೆಯ ನೋವಿನೊಂದಿಗೆ ತಮ್ಮ ಉಳಿದ ಜೀವನವನ್ನು ನಡೆಸಿದರು. ರಾಮನ ಜೀವನವು ಪರಿಪೂರ್ಣತೆಯಿಂದ ದೂರವಿತ್ತು. ಅವನು ಹದಿನಾಲ್ಕು ವರ್ಷ ಕಾಡಿನಲ್ಲಿ ವಾಸಿಸುತ್ತಿದ್ದನು. ತನ್ನ ತಂದೆಯ ಅಂತ್ಯಕ್ರಿಯೆಯನ್ನು ಮಾಡಲು ಸಾಧ್ಯವಾಗಲಿಲ್ಲ. ತನ್ನ ಹೆಂಡತಿಯನ್ನು ಕಳೆದುಕೊಂಡನು, ಅವಳಿಗಾಗಿ ಹೋರಾಡಿದನು ಮತ್ತು ಮತ್ತೆ ಅವಳನ್ನು ಬಿಡಬೇಕಾಯಿತು. ಆದರೆ ಇದು ಅವರ ಕಥೆಯನ್ನು ಸಾವಿರ ಬಾರಿ ಓದಲು ಯೋಗ್ಯವಾಗಿದೆ. ಮನುಷ್ಯರಾದ ನಾವು ಹಲವು ಸಂಕಷ್ಟಗಳಿಗೆ ಗುರಿಯಾಗುತ್ತೇವೆ. ರಾಮನ ಕಥೆಯು ಈ ನೋವನ್ನು ಮನೋಹರವಾಗಿ ಹಾದುಹೋಗಲು ಸ್ಫೂರ್ತಿಯಾಗಿದೆ. ಶತಕೋಟಿ ಜನರು ಆತನನ್ನು ಪ್ರಾರ್ಥಿಸುವುದು ಅವನ ಶಕ್ತಿ, ಸಾಹಸದ ಕಥೆಗಳು, ಅವನ ಪ್ರೀತಿ ಅಥವಾ ಅವನ ವಿಜಯಕ್ಕಾಗಿ ಅಲ್ಲ. ಅವರು ತಮ್ಮ ಜೀವನದ ಏರಿಳಿತಗಳ ಉದ್ದಕ್ಕೂ ನಡೆದುಕೊಂಡ ರೀತಿ ಇದಕ್ಕೆ ಕಾರಣ. ನಮ್ಮ ಹೋರಾಟಗಳನ್ನು ತೊಡೆದುಹಾಕಲು ನಾವು ಅವನನ್ನು ಪ್ರಾರ್ಥಿಸುತ್ತೇವೆ, ಆದರೆ ಅವರು ಮಾಡಿದಂತೆ ಅವುಗಳನ್ನು ಸುಲಲಿತವಾಗಿ ಎದುರಿಸಲು ನಮಗೆ ಶಕ್ತಿಯನ್ನು ನೀಡಲಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹರೇ ಕೃಷ್ಣ.